ಟಿಕೆಟ್ ಕೊಡ್ತಿಲ್ಲ, ಬ್ಲಾಕ್ ಅಲ್ಲಿ ಮಾರ್ಕೊಂತವ್ರೆ.
ಅಲ್ಲೇ ನೋಡ್ಬೇಕಲ್ಲ, ನೂರೈವತ್ತು ರೂಪಾಯಿ ಕೊಟ್ಬಿಡು, ಇಲ್ಲಿ ಮುನ್ನೂರು ರೂಪಾಯಿ ಕೊಟ್ಬಿಟ್ಟು ನೋಡ್ಬೇಕನ್ನೋ.
ಏನಿಲ್ಲ, ನಮಗೆ ಟಿಕೆಟ್ ಸಿಕ್ಕಿದೆ.
ಅದನ್ನ ಹೇಳು.
ಸರ್, ಮುನ್ನೂರ ಐವತ್ತು ಕೊಟ್ಟೆ ಸರ್.
ಸುಮಾರು ಹತ್ತರಿಂದ ಹನ್ನೊಂದು ಜನ, ಒಬ್ಬೊಬ್ಬರ ಹತ್ರ ಐವತ್ತರಿಂದ ಅರವತ್ತು ಟಿಕೆಟ್ ಇದೆ. ಇದು ಇವತ್ತು ಕೊಟ್ಟಿರೋದಲ್ಲ, ನಿನ್ನೆನೆ ಪ್ರೀ ಪ್ಲಾನ್ ಮಾಡಿ ಬ್ಲಾಕ್ ಕೊಟ್ಟಿದ್ದಾರೆ.
ಕನ್ನಡ ಮೂವಿ karnataka ರಿಲೀಸ್ ಆಗ್ಬೇಕು. ಇಲ್ಲಿ ಬೆಂಗಳೂರಲ್ಲಿ ಹಿಂದಿ, ತೆಲುಗು ಯಾಕೆ ಓಡಿಸ್ತೀರಾ ನೀವು?
ಬೆಳಗ್ಗೆ ಬಂದೆ ಐನೂರು ಅಂತಾರೆ, ಏನು ನಾಲ್ನೂರು ಅಂತಾರೆ, ಒಬ್ನು ನಾಲ್ನೂರ ಐವತ್ತು ಅಂತಾನೆ, ಒಬ್ನು ಮುನ್ನೂರ ಐವತ್ತು ಅಂತಾನೆ. ಇವಾಗ ಟಿಕೆಟ್ ಎಲ್ಲಿರೋದು ನೂರೈವತ್ತು, ಅದು ಕೊಡ್ಬೇಕಲ್ಲ ನಮಗೆ.
ಅಣ್ಣ, ಅದೇ ಪ್ರಾಬ್ಲಮ್ಮು, ಟಿಕೆಟ್ ಕೊಡ್ತಿಲ್ಲ, ಟಿಕೆಟ್ ಕೊಡ್ತಿಲ್ಲ, ಯಾರಿಗೂ ಟಿಕೆಟ್ ಕೊಡ್ತಿಲ್ಲ. ಬ್ಲಾಕಲ್ಲಿ ಮಾರ್ಕೊಂತವ್ರೆ, ಒಳಗಡೆ ಹೋದ್ರೆ ಬಿಡಲ್ಲ ಅಂತಾರೆ. ಟಿಕೆಟ್ ಕೇಳೋಣ ಒಂದು ಗಂಟೆಗೆ, ನಾನು ಬೆಳಗ್ಗೆ ಹತ್ತು ಗಂಟೆಗೆ ಬಂದಿದ್ದೀನಿ ಅಣ್ಣ ಈ ಥಿಯೇಟ್ರಿಗೆ. ಹತ್ತು ಗಂಟೆಗೆ ಬಂದು ವೇಟ್ ಮಾಡ್ತಿದ್ದೀನಿ, ಹೌಸ್ಫುಲ್ ಮೀಟ್ರ್ ಹಾಕವ್ರೆ. ಅವಾಗಿಂದ ಟಿಕೆಟ್ ಕೊಡ್ತಿಲ್ಲ. ಇವಾಗ ಒಂದು ಗಂಟೆ ಕೊಡ್ತೀನಿ ಅಂತ ಹೇಳಿದವರು ಅವಾಗಲೇ. ಇವಾಗ ನೋಡಿದ್ರೆ ಹೌಸ್ಫುಲ್ ಅಂತಾರೆ, ಬ್ಲಾಕಲ್ಲಿ ಮಾರ್ತವ್ರೆ ಟಿಕೆಟ್ನ. ಏನಕ್ಕೆ ಮಾಡ್ಬೇಕು ಹೇಳಿ?
ಫ್ಯಾಮಿಲಿ ಹುಡುಗನ ಕರ್ಕೊ ಬಂದಿದ್ದೀನಿ. ಜೆ ಪಿ ನಗರದಿಂದ ಬಂದಿದ್ದೀನಿ ನಾನು. ಸಿದ್ದೇಶ್ವರ ಥಿಯೇಟ್ರಲ್ಲಿ, ಜೆ ಪಿ ನಗರಿಯಲ್ಲಿ, ಜೆ ಮೆಜೆಸ್ಟಿಕಲ್ಲಿ. ಇವನು ನಾನು ಮೇನ್ ಥಿಯೇಟರ್ ನೋಡ್ಬೇಕು ಮಾವ ಅಂತ ಕರ್ಕೊ ಬಂದೆ. ಇಲ್ಲಿ ನೋಡಿ, ಟಿಕೆಟ್ ಇಲ್ಲ, ಆನ್ಲೈನ್ ಮಾಡ್ಕೊಂಡು ಎಲ್ಲ ಸೇಲ್ ಮಾಡ್ಕೊಂಡವ್ರು. Double one to double rate. J ಅಲ್ಲೇ ನೋಡ್ಬೇಕಲ್ಲ, ನೂರೈವತ್ತು ರೂಪಾಯಿ ಕೊಟ್ಬಿಟ್ಟು, ಇಲ್ಲಿ ಮುನ್ನೂರು ರೂಪಾಯಿ ಕೊಟ್ಬಿಟ್ಟು ನೋಡ್ಬೇಕ ನಾವು. ಯಾವತ್ತು ಬಡವ್ರ ಮಕ್ಕಳು ಬೆಳ್ಸಕ್ಕಿಲ್ಲ ಅಣ್ಣ, ಈ ಥರ ಅವಮಾನ ಮಾಡ್ಬೇಕಣ್ಣ.
ಥಿಯೇಟ್ರಿಗೆ ಬನ್ನಿ, ಥಿಯೇಟ್ರಿಗೆ ಬನ್ನಿ, ಥಿಯೇಟ್ರಿಗೆ ಬಂದ್ರೆ ಹಿಂಗ್ಯಾಕಣ ಮಾಡ್ತಾರೆ?
ಥಿಯೇಟರ್ ಬರೋಕೆ.
ಥಿಯೇಟ್ರಿಗೆ ಬಂದ್ರೆ ಹಿಂಗ್ಯಾಕಣ ಮಾಡ್ತಾರೆ? ಟಿಕೆಟ್ ಕೊಡಲ್ಲ.
ಖಾಲಿ ಹೊಡಿತೆ ಅಂತ ಬಂದ್ರೆ ಟಿಕೆಟ್ ಬ್ಲಾಕ್ ಅಲ್ಲಿ ಮಾಡ್ತಾರೆ, ಏನೇನೋ news ಕೊಡ್ತಾರೆ.
ಇವಾಗ ಏ-
ಆ ಫಿಲಮ್ ಬರಲ್ಲ, ಖಾಲಿ ಹೊಡಿತೆ, ಖಾಲಿ ಹೊಡಿತೆ.
ಈ ಥಿಯೇಟರ್
ಬರ್ತೀವಿ ಜನ, ಟಿಕೆಟ್ ಕೊಡ್ರಪ್ಪ, ಆನ್ಲೈನ್ ಬುಕ್ ಆಗಿದೆ, ಫುಲ್ ಆಗಿದೆ, ಆ ಕಡೆ ಹೋಗಿ ಈ ಕಡೆ ಹೋಗಿ ಅಂದ್ರೆ ಏನ್ ಮಾಡ್ಬೇಕು?
ಈ ಥಿಯೇಟ್ರಲ್ಲಿ ಏಳ್ನೂರು ಜನ ಇದ್ದಾರೆ, ಸೀಟ್ ಇದಾವ ಅಂತಾರೆ. ಇಲ್ಲಿ ಏಳ್ನೂರು ಜನ, ಏಳ್ನೂರು ಜನನೇ ಇಲ್ಲ, ಸೀಟ್ ಎಷ್ಟು ಇದಾವ ಅಂತಂತ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಜನ ಇಲ್ಲ. ಆನ್ಲೈನ್ ಬುಕಿಂಗ್ ಮಾಡಿದವ್ರು ಬರ್ಬೇಕಿತ್ತಲ್ಲ. ಬೆಂಗಳೂರು ಟ್ರಾಫಿಕ್ ಅಲ್ಲಿ ಇಷ್ಟೊತ್ತಿಗೆ ಬಂದು ನಿಲ್ಬೇಕಿತ್ತಲ್ಲ.
ಏನಕ್ಕೆ
ಇಂಡಸ್ಟ್ರಿ ಫಿಲಮ್ ಇದು ಕಾಂತಾರ ಅಂದ್ರೆ ಹೆವಿ ಫಿಲಮ್ ಅಂತ ಫಿಲಮ್ಗೆ.
ಏನು ಸರ್? ಏನಿಲ್ಲ, ನಮಗೆ ಟಿಕೆಟ್ ಸಿಕ್ಕಿದೆ, ತಗೊಂಡಿದ್ದೀವಿ.
ಅಣ್ಣ, ಈ ಟಿಕೆಟ್ ಹೆಂಗ್ ತಗೊಂಡೆ? ಅದನ್ನ ಹೇಳು. ಏನ್ ಭಯ ಪಡ್ಬೇಡ.
ಸುಳ್ಳು ಹೇಳ್ಬಾರ್ದು.
ಇಲ್ಲೇ ತಗೊಂಡ?
ಆ, ಇಲ್ಲ, ತಗೊಂಡು ಬಿಡಿ ಸರ್.
ಅದೆಲ್ಲ ಹೇಳು.
ಹೇಳ್ರಿ, ಏನ್ ತೊಂದ್ರೆ ಇಲ್ಲ.
ಇದ್ದಿದ್ದು ಹೇಳಣ್ಣ. ಭಯ ಪಡ್ಬೇಡ.
ಎಷ್ಟ್ ಕೊಟ್ರಿ?
ಏನು ಮಾಡಲ್ಲ.
ಹೇಳ್ರಿ.
ಹೇಳು. ಇಲ್ಲ, ಇಲ್ಲಿ ಕೇಳಿಲ್ಲ. ನೀ ಹೇಳ್ದಂದ್ರೆ ನಮಗೂ ಟಿಕೆಟ್ ಸಿಗ್ತವೆ. ನೀವು ಒಬ್ಬನೇ ಫಿಲ್ಮ್ ಕನ್ನಡ ಫಿಲ್ಮ್ ನಾವು ನೋಡೋಣ. ಅದಕ್ಕೆ ಹೇಳು, ಎಷ್ಟು
ನಿಧಾನಿಸಿ ಯೋಚಿಸುವಾಗ ನಿಜವು ತಿಳಿಯುವುದು. ಹೇಳ್ರಪ್ಪ.
ಸರ್, ಮುನ್ನೂರ ಐವತ್ತು ಕೊಟ್ಟೆ ಸರ್.
ಇದು ಬ್ಲಾಕ್.
Sir, ನಾವು ಬೆಳಿಗ್ಗೆ ಹತ್ತುವರೆಗೆ ಬಂದಿದ್ದು. ಮಾರ್ನಿಂಗ್ ಶೋಗೆ ಒಳಗಡೆ ಬಿಟ್ಟರು ಒಳಗಡೆ ಬಿಟ್ಟರು ಟಿಕೆಟು ಒಬ್ಬರು ಕೌಂಟರಲ್ಲಿ ಕೊಟ್ಟಿಲ್ಲ. ನಾವು ಆವಾಗಿಂದ ಸುಮಾರು ಹನ್ನೆರಡು ಗಂಟೆಯಲ್ಲಿ ವೆಯ್ಟ್ ಮಾಡೀವಿ. ಈಗ ಕೊಡ್ತಾರೆ, ಆಗ ಕೊಡ್ತಾರೆ ಟಿಕೆಟು ಮ್ಯಾಟ್ನಿದು ಅಂತೇಳಿ. ಒಬ್ರಿಗೂ ಒಬ್ಬಂದು ಟಿಕೆಟ್ ಕೊಟ್ಟಿಲ್ಲ ಇಲ್ಲಿರೋರಿಗೆಲ್ಲನೂ. ನಮಗೆ ಸುಮಾರು ಒಂದು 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 ಹೊತ್ತಾಯಿತು. ನಮಗೆ ಒಂದು ಗಂಟೆಗೆ ಮ್ಯಾನೇಜರ್ ಹತ್ರ ಹೋದೆ, ನಾನೇ ಹೋದೆ. ನಮ್ಮ ಸುಮಾರು ಕನ್ನಡ ಅಭಿಮಾನಿಗಳೆಲ್ಲ ಇಲ್ಲಿದ್ದಾರೆ. ಅವು ಒಳಗಡೆ ಹೋದಾಗ ಎಲ್ಲ ಆನ್ಲೈನಲ್ಲಿ ಆಗೋಗಿದೆ ಅಂದರು. ನಾನು ಕೇಳಿದೆ ಮ್ಯಾನೇಜರ್ಗೆ, ಸರ್ ಆನ್ಲೈನಲ್ಲಿ ಆಗಿರೋದು ಒಂದು ನೂರೈವತ್ತರಿಂದ ಇನ್ನೂರು ಆಗಿರ್ಬೋದು, ಕೆಪಾಸಿಟಿ ಇರೋದು ಏಳ್ನೂರು ಸೀಟ್ ಇದೆ, ದಯವಿಟ್ಟು ಕೌಂಟರಲ್ಲಿ ಕೊಡಿ. ಕನ್ನಡ ಅಭಿಮಾನಿಗಳಿಗೆ ಯಾಕೆ ಈ ಥರ ತೊಂದರೆ ಕೊಡ್ತೀರಾ? ನಮಗೆ ತೆಲುಗು ಹಿಂದಿ ನೋಡೋಕ್ಕೆ ಬರಲ್ಲ, ಭಾಷೆನೇ ಬರಲ್ಲ. ಆ ಥಿಯೇಟ್ರು ಖಾಲಿ ಇದೆ. ಕನ್ನಡ ಥಿಯೇಟ್ರ್, ಕನ್ನಡ ಚಿತ್ರ ಕನ್ನಡ ಭಾಷೆಯಲ್ಲಿ ಹಾಕಿರೋದು ಒಂದೇ ಒಂದು ಥಿಯೇಟ್ರು ಸಂತೋಷು. ನೀವು ಹೆಂಗೆ ಬ್ಲಾಕ್ ಕೊಟ್ಟಿದ್ದೀರಾ? ಸುಮಾರು ಹತ್ತರಿಂದ ಹನ್ನೊಂದು ಜನ ಒಬ್ಬೊಬ್ಬರ ಹತ್ರ ಐವತ್ತರಿಂದ ಅರವತ್ತು ಟಿಕೆಟ್ ಇದೆ. ಇದು ಇವತ್ತು ಕೊಟ್ಟಿರೋದಲ್ಲ, ನಿನ್ನೆನೇ ಫ್ರೀ ಪ್ಲಾನ್ ಮಾಡಿ ಬ್ಲಾಕ್ ಕೊಟ್ಟಿದ್ದಾರೆ. ಯಾಕೆ ಕನ್ನಡಕ್ಕೆ ಇಷ್ಟೊಂದು ತೊಂದರೆ ಕೊಡ್ತಾ ಇದ್ದಾರೆ ಇವರು? ಕನ್ನಡ ಅಭಿಮಾನಿಗಳು ಎಷ್ಟು ಪ್ರೇಕ್ಷಕರಿಗೆ ಒಂದು ಟಿಕೆಟ್ ಕೊಟ್ಟಿಲ್ಲ ಕೌಂಟರಲ್ಲಿ, ಎಲ್ಲ ಬ್ಲಾಕೇ ಮಾರಿದ್ದಾರೆ. ಅದಕ್ಕೋಸ್ಕರ ನಾವು ಮ್ಯಾಟ್ನಿ ನಡೆಸೋದಕ್ಕೆ ಬಿಡೋದಿಲ್ಲ. ಇದು ಕಡಾಖಂಡಿತವಾಗಿ ಹೇಳ್ತಾ ಇದ್ದೀವಿ. ಇದು ಮೆಸೇಜ್ ಹೋಗಬೇಕು, ಚಲನಚಿತ್ರ ವಾಣಿಜ್ಯ ಮಂಡಳಿ ಕೂಡ ಮೆಸೇಜ್ ಹೋಗಬೇಕು, ಗೊತ್ತಾಯ್ತಾ? ಕನ್ನಡ ಪ್ರೇಕ್ಷಕರಿಗೆ ಎಷ್ಟು ತೊಂದರೆ ಆಗ್ತಾದೆ. ಸಿಗೋದೇ ವರ್ಷಕ್ಕೆ ಒಂದಿನ ಎರಡು ದಿನ ರಜಾ. ಇವತ್ತೆಲ್ಲನೂ ಬಂದಿದ್ದೀವಿ. ಹತ್ತುವರೆಗೆ ಬಂದು ಕಾಯ್ಕೊಂಡ್ರು ಥಿಯೇಟ್ರ್ ಫುಲ್ ಭರ್ತಿ ಆಗಿದೆ ಅಂತ ಹಾಕಿದ್ದಾರೆ ಅಂದರೆ ಇವರು ಈ ಥರ ದುಡ್ಡು ಮಾಡಬೇಕು ಅಂದರೆ ತಲೆ ಹಿಡಿಬೋದು, ಗೊತ್ತಾಯ್ತಾ? ಇಲ್ಲ ಪಿಕ್ ಪ್ಯಾಕೆಟ್ ಮಾಡ್ಬೋದು, ಇಲ್ಲ ಸುಳ್ಗಾರಿಕೆ ಮಾಡ್ಬೋದು ಇವರು, ಗೊತ್ತಾಯ್ತಾ? ಈ ಥರ ಯಾಕೆ ಮಾಡ್ತಾರೆ? ಈ ಥಿಯೇಟ್ರ್ ಉಳಿಬೇಕು ಅಂತಂದರೆ ಬ್ಲಾಕ್ ಮಾರ್ಕೆಟ್ ನಿಲ್ಲಬೇಕು. ಜನಗಳಿಗೆ ಟಿಕೆಟ್ ಕೊಟ್ಟರೆ ಥಿಯೇಟ್ರು ಓಡ್ಸಕ್ಕೆ ಬಿಡ್ತೀವಿ, ಇಲ್ಲ ಇಲ್ಲ ಅಂದರೆ ಮ್ಯಾಟ್ನಿ ಬಂದ್ ಮಾಡ್ತೀವಿ ಸರ್. ಯಾವುದೇ ಕಾರಣಕ್ಕೂ ನಡೆಯಕ್ಕೆ ಬಿಡಲ್ಲ.
ನೋಡಿ ಸರ, ಕನ್ನಡ ಮೂವಿ ಕನ್ನಡದಲ್ಲಿ ರಿಲೀಸ್ ಆಗಬೇಕು. ಇಲ್ಲಿ ಬೆಂಗಳೂರಲ್ಲಿ ಹಿಂದಿ ತೆಲುಗು ಯಾಕೆ ಓಡಿಸ್ತೀರಾ ನೀವು? ಎಷ್ಟು ಜನ ನೋಡ್ತಾರೆ? ಅಲ್ಲ, ಈಗ ನೋಡಿ, ನಾವು ತೆಲುಗು ಹಿಂದಿ ನಾವೇ ನೋಡ್ತೀವಿ ಕನ್ನಡಿಗರು. ಆವಾಗ ಏನಾಗುತ್ತೆ, ಹಿಂದಿ ಲಿಸ್ಟ್ ಕಲೆಕ್ಷನ್ ಆಯಿತು, ಮತ್ತೆ ತೆಲುಗು ಲಿಸ್ಟ್ ಕಲೆಕ್ಷನ್ ಆಗುತ್ತೆ ಅಂತ ಅನ್ನೋ ಅಂತ ಬರುತ್ತೆ. ನೋಡೋರು ಯಾರು? ಕನ್ನಡದವರು. ನಾಳೆ ಜನ ಏನಂತಾರೆ, ಕನ್ನಡದವ್ರು ಕನ್ನಡ ಮೂವಿ ನೋಡಲ್ಲ ಅಂತಾರೆ. ಆಮೇಲೆ ಕನ್ನಡ ಇಂಡಸ್ಟ್ರಿ ಹೆಂಗ್ ಬೆಳೆಯುತ್ತೆ? ಈಗ ಎಲ್ಲ ಥಿಯೇಟ್ರಲ್ಲೂ ಕನ್ನಡದಲ್ಲೇ ಓಡಿಸ್ಬೇಕು. ಯಾವ ಥಿಯೇಟ್ರ್ ಆಗಲಿ ಕನ್ನಡದಲ್ಲೇ ಓಡಿಸ್ಬೇಕು ನಾಳೆಯಿಂದ. ಇಲ್ಲ ನಾವು ಹೋರಾಟ ಮಾಡ್ತೀವಿ ಅಷ್ಟೇ ನಾವು ಹೇಳೋದು.
ಸರ್, ಇಲ್ಲಿ ನೂರೈವತ್ತು ರೂಪಾಯಿ ಟಿಕೆಟು, ಇಲ್ಲಿ ಇನ್ನೂರು ರೂಪಾಯಿ, ಸರಿನಾ? ನಾವು ಕೆಲಸ ಏನು ಮಾಡೋದು? ಗಾರ ಕೆಲಸ ಮಾಡೋರು. ಏನು ಒಂದು ಕಲ್ಲು ಎತ್ಬೇಕಂದ್ರೆ ಏನು ಕಷ್ಟ ಆಗುತ್ತೆ. ಏನು ಮೂರ ಫ್ಲೋರು ಎರಡನೇ ಫ್ಲೋರು ಹಂಗೆ ಎತ್ಕೊಂಡು ಹೋಗ್ಬೇಕು. ಅದಕ್ಕಿಂತ ಇವತ್ತು ದಸರಾ ಹಬ್ಬ, ಅದು ಬಿಟ್ಟು ಬೋನಸ್ ಬಿಟ್ಟು ನಾವು ಇದು ಪಿಕ್ಚರ್ಗೆ ಬಂದಿದ್ದಾರೆ. ನಮಗೆ ಟಿಕೆಟ್ ಸಿಗ್ತಾ ಇಲ್ಲ. ಇಲ್ಲಿ ನೋಡಿದೆ ಬೆಳಗ್ಗೆ ಬಂದೆ ಐನೂರು ಅಂತಾರೆ, ಏನು ನಾಲ್ನೂರು ಅಂತಾರೆ, ಒಬ್ಬನು ನಾಲ್ನೂರೈವತ್ತು ಅಂತಾನೆ, ಒಬ್ಬನು ಮುನ್ನೂರೈವತ್ತು ಅಂತಾನೆ. ಇವಾಗ ಟಿಕೆಟ್ ಇಲ್ಲಿರೋದು ನೂರೈವತ್ತು, ಅದು ಕೊಡಬೇಕಲ್ಲ ನಮಗೆ. ಹಾಂ, ಬಳ್ಳುವರಲ್ಲ ನಾವು. ಏನು ಡ್ರೆಸ್ ಹಾಕ್ಬಿಟ್ಟು ಇಲ್ಲಿ ಬಂದಿದ್ದಕ್ಕೆ ಏನು ಇದು ಸೌಕರ?
ಕೆಲಸ.
ಹಾಂ ಸರ್, ನಾನು ಒಂದೊಂದು ಮಾತು ಹೇಳ್ಬಿಟ್ಟು ಹಿಸಾಬ್ ಮಾಡ್ತೀನಿ, ಸರಿನಾ?
ಕೂಲಿ ಕೆಲಸ ಮಾಡೋರು ಬಂದಿರ್ತಾರೆ.
ನಮ್ಮ ಮಿಸಸ್ಸು ಪ್ರೆಗ್ನೆಂಟ್ ಇದೆ, ಪ್ರೆಗ್ನೆಂಟ್ ಇದೆ, ಆಸ್ಪತ್ರೆಯಲ್ಲಿ ಇದೆ. ಅದು ಬಿಟ್ಟು ನಾನು ಈ ಪಿಕ್ಚರ್ಗೆ ಬಂದಿದ್ದೀನಿ. ಅಚ್ಚ ಸಾಕು, ಮುಗೀತು.
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, B M road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.